ಯಾಕಂದ್ರೆ ಕಷ್ಟಪಟ್ಟರೆ ಮನುಷ್ಯ ಮನುಷ್ಯನಾಗೋದು, ಕಷ್ಟಕ್ಕಿಂತ ಶ್ರೇಷ್ಠ ಗುರಿ ಇಲ್ಲ ಅಂತ.
ಕನಸು ಕಾಣ್ತಿರ್ಬೇಕು, ಬೆಳಗ್ಗೆ ಎದ್ದು ಅದನ್ನು ಕಾರ್ಯರೂಪ ಮಾಡುವಂತ ಮನುಷ್ಯನಿಂದ ಕೆಲಸ ಮಾಡಬೇಕಂತ.
ವಿದ್ಯಾರ್ಥಿಗಳು ಶ್ರದ್ಧೆ ಭಕ್ತಿಯಿಂದ ನಡೆದುಕೊಂಡಾಗ ಯಶಸ್ಸು. ಶರಣಪ್ಪ ಕೊಟಗಿ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಸಾಧನೆ ಮಾಡಲು ವಿದ್ಯಾರ್ಥಿಗಳಲ್ಲಿ ಕನಸು ಇರಬೇಕು. ಕನಸುಗಳು ಇಲ್ಲದೆ ಹೋದ್ರೆ ಜೀವನದಲ್ಲಿ ಏನೂ ಸಾಧನೆ ಮಾಡಲು ಸಾಧ್ಯವಿಲ್ಲ. ಕನಸು ನನಸು ಮಾಡಲು ಅದಕ್ಕೆ ತಕ್ಕಂತೆ ಪರಿಶ್ರಮ ಪಡಬೇಕು. ಪ್ರಾಮಾಣಿಕವಾಗಿ ಶಿಸ್ತಿನಿಂದ ತಂದೆ ತಾಯಿಯ ಮತ್ತು ನೀವು ಕಲಿತ ಸಂಸ್ಥೆಯ ಹೆಸರು ಬರುವ ಹಾಗೆ ಸಾಧನೆಯನ್ನ ಮಾಡಬೇಕು. ಶಿಕ್ಷಕರಾಗುವವರು ಹೆಚ್ಚು ಅಧ್ಯಾಯ, ಶ್ರದ್ಧೆ, ಭಕ್ತಿಯಿಂದ ನಡೆದುಕೊಂಡಾಗ ಶಿಕ್ಷಕರಾಗಬಹುದು ಎಂದು ಶ್ರೀ ಬಸವೇಶ್ವರ ರೂರಲ್ ಎಜುಕೇಶನ್ ಮತ್ತು ಡೆವಲಪ್ಮೆಂಟ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಕೊಟಗಿ ಹೇಳಿದರು. ಅವರು ರೂರಲ್ ಬಿಎಡ್ ಕಾಲೇಜು ಮತ್ತು ವಿಎಚ್ ಮಠ ಸ್ನಾತಕೋತ್ತರ ಶಿಕ್ಷಣ ವಿಭಾಗ ಸತ್ತೂರು ಕಾಲೇಜಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿಎಡ್ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಮತ್ತು ವಿದ್ಯಾರ್ಥಿಗಳ ಒಕ್ಕೂಟದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಗವಿಸಿದ್ದೇಶ್ವರ ಮಠ ಕೊಪ್ಪಳ, ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಅಜ್ಜರು ಇವತ್ತು ಅವರು ಬಹಳ ಪ್ರಖ್ಯಾತರು. ದೇಶ ವಿದೇಶದಲ್ಲಿ ಕೂಡ ಅವರಿಗೆ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಾರೆ. ನಾನು ಬೇರೆ ಬೇರೆ ದೇಶಕ್ಕೆ ಬಹಳ ಸರಿ ಪ್ರವಾಸ ಮಾಡಿದ್ದೀನಿ. ದೇಶದ ಪ್ರತಿನಿಧಿಯಾಗಿ, ಪ್ರತಿನಿಧಿಗಳ ಚೇರ್ಮನ್ ಆಗಿ ಕೂಡ ನಾನು ಬೇರೆ ಬೇರೆ ದೇಶಕ್ಕೆ ಹೋಗ್ತೀನಿ. ಗವಿಸಿದ್ದೇಶ್ವರರು ಎಲ್ಲರೂ ಒಂದು ವಾರದ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಹದಿನೈದು ದಿನ ಅವರು ಅಭ್ಯಾಸ ಮಾಡ್ತಾರೆ ಅಂತೇಳಿ ಡಾಕ್ಟರ್ ಅರವಿಂದ್ ಅವರು ಹೇಳಿದ್ರು. ಅಧ್ಯಯನ ಬಹಳ ಮುಖ್ಯ. ನೀವೆಲ್ಲ ಶಿಕ್ಷಕರಾಗೋರು. ನಾನು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡುವಾಗ Shri Basaveshwara rural education and development trust ಎಂಬ ನಾಮಕರಣ ಮಾಡಬೇಕಾದ್ರೆ ಒಂದೂವರೆ ವರ್ಷ ತಗೊಂಡಿದ್ದೇನೆ. ಒಂದೂವರೆ ವರ್ಷಕ್ಕಿಂತ ಹೆಚ್ಚು ಏನು ಹೆಸರಿಡಬೇಕು ಅನ್ನೋದು ಬಹಳ ಸಂದಿಗ್ಧವಾದ ಪರಿಸ್ಥಿತಿ ಇತ್ತು. ನಾವು ಅಭ್ಯಾಸಿಸುವ ಕಾಲಕ್ಕೆ ಪುಟ್ಟರಾಜ ಗವಾಯಿಗಳು ಗದಗಿನ ನಾಟ್ಯ ಸಂಘ ನಮ್ಮ ಊರಿಗೆ ಬರ್ತಾ ಇತ್ತು. ಬಹಳ ಕಷ್ಟದ ಕೆಲಸ. ಒಂದು ಹೊತ್ತಿನ ಊಟಕ್ಕೆ ಸಹಿತ ಸಿಗದ ಪರಿಸ್ಥಿತಿ ನಾಟಕ ನಡೆಸುವವರಿಗೆ ಗೊತ್ತಿರ್ತದೆ. ಆ ಕಂಪನಿ ಮಾಲಕ ಅವ್ರು ಹೇಳಿದಂಗ ಗೇಟ್ ಕಾಯೋನಿಂದ ಹಿಡಿದು ಪ್ರಮುಖ ಪಾತ್ರ ವಹಿಸುವವರೆಗೂ ಚಿಂತನೆ ಮಾಡಬೇಕಾಗ್ತದೆ. ಕಲಾವಿದರು, ಸಹ ಕಲಾವಿದರು, ಅವ್ರು ಮೇಕಪ್ ಮಾಡೋರು, ಡೈಲಾಗ್ ಹೇಳೋರು, ಪರ್ದೆ ಎಳೆಯೋರು, ಯಾರೋ ಒಬ್ಬ ತಪ್ಪಿಸಿದ್ರೆ ಅವ್ನ ಮಾಲಕಗೆ ಹೋಗ್ತದೆ. ಅಂತ ಒಂದು ಪರಿಸ್ಥಿತಿ. ಅಷ್ಟೆಲ್ಲ ಮಾಡಿದ್ರು ನಾಟಕ ಕಂಪನಿ ಮಾಡಿದವರು ನಾಟಕ ಮುಗಿತಲ್ಲಿ ಕತೆ. ಅಂತ ಒಂದು ಕಷ್ಟದ ಕಾಲದಲ್ಲಿ ಕೂಡ ಅವರು ನೆಚ್ಚಿದ ಗುರುಗಳನ್ನು ನಂಬಿ, ನಂಬಿಕೆ ಅನ್ನೋದು ಬಹಳ ದೊಡ್ಡದು. ನಂಬಿ ಬಹಳ ಪರಿಶ್ರಮ ವಹಿಸಿ ನಾಟಕ ಕಂಪನಿ ಮಾಡಿ ಯಶಸ್ಸು ಅಷ್ಟೇ ಕಾಣೋದಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮ ರಾಜು ಅವರು, ರಾಜು ತಾಳಿಕೋಟೆ, ನಾನು ಬಹಳ ಫ್ಯಾನ್. ಆಗಾಗ ನಿಂತಿರ್ತೀನಿ.
ನಾನು ಸಣ್ಣವಿದ್ದಾಗ ನಾಟಕದಲ್ಲಿ ಬಹಳ ಪಾತ್ರ ಮಾಡ್ತಾ ಇದ್ದೆ. ನಮ್ಮ ತಂದೆ ಸ್ವತಂತ್ರ ಯೋಧ ಮಾಗುಂಡಪ್ಪ ಕೊಟ್ಟಿಗೆಯವರು ಶ್ರೀ ಮಹಾಕೂಟೇಶ್ವರ ನಾಟ್ಯ ಸಂಘ ಪ್ರಾರಂಭ ಮಾಡಿದ್ರು. ಶ್ರೀ ಬಸವೇಶ್ವರ ಪಬ್ಲಿಕೇಶನ್ ಮಾಡಿ ಸ್ವತಂತ್ರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣ ಹಲವು ಪುಸ್ತಕಗಳನ್ನು ಆಗಿನ ಕಾಲದಲ್ಲಿ ಹೊರತಂದಂಥ ಶ್ರೇಯಸ್ಸು ನನ್ನ ಪೂಜ್ಯ ತಂದೆಯವರಿಗೆ ಸಲ್ತದೆ. ನಾನು ಇದನ್ನೆಲ್ಲ ಯಾಕೆ ನಮ್ಮಣ್ಣ ಕೂಡ ಕಲಿಯುವಾಗ ವೀರಣ್ಣ ಮತ್ತಿಕಟ್ಟಿಯವರು ಅವಾಗ ಶಾಸಕ ಆಗೋದಲ್ಲ, ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕಾದ್ರೆ ಬಹಳ ಕಷ್ಟದ ಕೆಲಸ. ಅವರು ಬಹಳ ಹೋರಾಟ ಮಾಡ್ತಿದ್ರು. ಒಂದು ಸರ್ ಹೇಳ್ತಿದ್ರಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಕನಸು ಇರ್ತದೆ, ಕನಸು ಬೇಕು, ಕನಸಿಲ್ಲ ಅಂದ್ರೆ ನಾವು ಏನು ಸಾಧಿಸೋಕ್ಕಾಗೋದಿಲ್ಲ. ನಮ್ಮ ಹಿರಿಯರು ಹೇಳ್ತಿದ್ರು, ನೀವು ಒಂದೇನಾರ ಹಸು ಇಟ್ಕೋ, ಆ ಹಸು ತೀರಿಸ್ಬೇಕು, ಛಲ ಛಲ ತೀರಿಸ್ಬೇಕಂದ್ರೆ ನೀ ದಿನ ಕನಸು ಕಾಣ್ತಿರ್ಬೇಕು, ಬೆಳಗ್ಗೆ ಎದ್ದು ಅದನ್ನು ಕಾರ್ಯರೂಪ ಮಾಡುವಂತ ಮನುಷ್ಯನಿಂದ ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ಹಂಗೆ ನಾವು ಏನಾಗ್ಬೇಕು. ನನಗೊಬ್ಬ ಮೊನ್ನೆ ಹಿರಿಯ ಸ್ನೇಹಿತ ಬೆಂಗಳೂರಾಗ ಹೇಳಿದ, ಶರಣಪ್ಪ ಸರ್ ನಿಮ್ದು ಯಾವುದೋ ಈ ಸರ್ಕಾರ ಬಂದ ಮೇಲೆ ಏನಾಗಿಲ್ಲ, ಆದರೂ ನೀವು ಕಾರ್ಯ ಕಡಿಮೆ ಮಾಡಿಲ್ಲ ಅಂತೇಳಿ. ನಾವು ಸೋಲು ಗೆಲುವು ಪ್ರಶ್ನೆ ಬೇರೆ, ಸು ಗೆಲ್ತೀವಂತ ನಿಂತಿರ್ತಾರೆ, ಆದ್ರೆ ಎಲ್ಲರೂ ಗೆಲ್ಲಕ್ಕಾಗೋದಿಲ್ಲ, ಒಬ್ಬ ಗೆದ್ದಿರ್ತಾನೆ. ಬಹಳ ಜನಕ್ಕೆ ಅಧಿಕಾರ ಸಿಕ್ಕರೂ ಕೂಡ ನಮ್ಮ ಘನತೆ ನಮ್ಮ ಗೌರವಕ್ಕೆ ಎಂದೂ ಕಡಿಮೆ ಆಗಂಗಿಲ್ಲ. ಆದ್ದರಿಂದ ಪ್ರಶಿಕ್ಷಣಾರ್ಥಿಗಳಲ್ಲಿ ಆ ಇರೋರು ಡಾಕ್ಟರ್ ಅರವಿಂದ್ ಅವರು, ಡಾಕ್ಟರ್ ರಾಜೀವ್ ತಾಳಿಕೋಟೆ ಅವರು ನಮ್ಮ ಈ ಒಂದು ಕಾರ್ಯಕ್ರಮ ಈ ಪಾರ್ಲಿಮೆಂಟ್ ವಿಶೇಷವಾಗಿ ವಿದ್ಯಾರ್ಥಿ ಒಕ್ಕೂಟದ ಪ್ರತಿನಿಧಿಗಳು ಅವ್ರ ಅವ್ರ ಜವಾಬ್ದಾರಿ ಬಹಳ ಅದ. ಅವರಿಗೆ ಹೆಚ್ಚು ಸಹಕಾರವನ್ನು ಉಳಿದವರೆಲ್ಲ ಕೊಡಬೇಕು. ಎಲ್ಲೇ ಹೋದ್ರು ಕೂಡ ನೀವು ಏನೇ ಕೆಲಸ ಮಾಡಲಿ ಪ್ರಾಮಾಣಿಕವಾಗಿ ಶಿಸ್ತಿನಿಂದ ತಂದೆ ತಾಯಿಗೆ ಹೆಸರು ಬರಬೇಕು, ಕಲಿತ ಸಂಸ್ಥೆಗೂ ಕೂಡ ಹೆಸರು ಬರಬೇಕು. ಆ ದಿಶೆಯಲ್ಲಿ ತಾವು ಕಾರ್ಯಪ್ರವೃತ್ತರಾಗ್ರಿ. ತಮಗೆ ನಾನು ಸಂಸ್ಥೆಯ ಸಂಸ್ಥಾಪಕನಾಗಿ ಸ್ವಾಗತ ಬಯಸುತ್ತೇನೆ.
ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಧಾರವಾಡ ರಂಗಾಯಣ ನಿರ್ದೇಶಕರು ಹಾಸ್ಯ ಕಲಾವಿದರಾದ ರಾಜು ತಾಳಿಕೋಟಿ ದೀಪ ಬೆಳಗಿಸಿ ಮಾತನಾಡಿದ ಅವರು, ಜೀವನದಲ್ಲಿ ಕಷ್ಟಗಳು ಬರಬೇಕು, ಕಷ್ಟಗಳು ಬಂದಾಗ ಮಾತ್ರ ವ್ಯಕ್ತಿ ಸಾಧನೆ ಮಾಡಬಹುದು. ಹಾಗೆಯೇ ನಿಮ್ಮ ಕಠಿಣ ಶ್ರಮದಿಂದ ನೀವು ಉನ್ನತ ಸ್ಥಾನಕ್ಕೆ ಏರಬಹುದು. ಶಿಕ್ಷಕರಾಗುವವರು ಸಂಗೀತ ನಾಟಕದ ಮೂಲಕವೂ ವಿದ್ಯಾರ್ಥಿಗಳಿಗೆ ವಿಷಯವನ್ನ ಅರ್ಥ ಮಾಡಿಸಬಹುದು ಎಂದರು.
ಯಾಕಂದ್ರೆ ಕಷ್ಟಪಟ್ಟರೆ ಮನುಷ್ಯ ಮನುಷ್ಯನಾಗೋದು, ಕಷ್ಟಕ್ಕಿಂತ ಶ್ರೇಷ್ಠ ಗುರಿ ಇಲ್ಲ ಅಂತ ನನ್ನ ಗುರುಗಳು ನನಗೆ ಹೇಳಿದ್ರು. ನಾವು ಭಾಳ ಕಷ್ಟಪಡ್ತಿದ್ವಿ, ಪ್ರತಿಫಲ ಸಿಗಲಾರ್ದಾಗ ನಮ್ಮ ಗುರುಗಳ ಮೇಲೆ ಸಿಟ್ಟು ಹೇಳ್ತಿದ್ವಿ, ಅವರೇ ಎಷ್ಟು ಮಾಡಿದ್ರು ಅವನು ಆ ದೇವರು ನಾವು ನಮ್ಗೆ ಒಲೆಂಗೆ ಇಲ್ಲ ಅಂತ ಹೇಳ್ತಿದ್ವಿ. ಅವಾಗ ನನ್ನ ಗುರುಗಳು ನಮ್ಗೆ ಹೇಳ್ತಿದ್ರು, ಕಷ್ಟಪಡಲೇ ಫಲ ಫಲ ಇಲ್ಲಿ ಅಪೇಕ್ಷೆ ಮಾಡಬೇಡ, ಇಲ್ಲಿ ಕೊಡಲಿಲ್ಲ ಅಂದ್ರೆ ದೇವರು ನಿಮ್ಗೆ ಮತ್ತೊಂದು ಕಡೆ ಕೊಡ್ತಾನ ಅಂತ ಹೇಳ್ತಿದ್ರು ನನ್ನ ಗುರುಗಳು. ಅದು ನಿಜವಾಗ್ಲೂ ಇವತ್ತು ಸತ್ಯವಾದ ಮಾತು. ಯಾಕಂದ್ರೆ ಇವತ್ತು ಕಲೆ ಯಾವ ರೀತಿಯ ಕೈ ಹಿಡಿತದ, ಸಂಗೀತ ಯಾವ ರೀತಿಯ ಕೈ ಹಿಡಿತದ, ಸಾಹಿತ್ಯ ಯಾವ ರೀತಿಯ ಕೈ ಹಿಡಿತದ. ನಮ್ಮಪ್ಪ ನಮ್ಮವ್ವ ಕಲಾವಿದರು, ನನ್ನ ತಾಯಿ ಕನ್ನಡ ಶಾಲೆ ಶಿಕ್ಷಕಿ. ಆ ಕಲೆ ಹುಚ್ಚು ರಂಗಭೂಮಿ ಮೇಲಿರುವ ಪ್ರೀತಿಗೆ ನಮ್ಮ ತ ನನ್ನ ತಾಯಿ ಶಿಕ್ಷಕ ವೃತ್ತಿಗೆ ರಿಸೈನ್ ಮಾಡಿ ನಾಟಕ ರಂಗಕ್ಕೆ ಬಂದರು. ನಾನು ನನ್ನ ತಾಯಿ ಹೊಟ್ಟೆಲಿ ನಾಲ್ಕನೇ ಮಗ. ಅವ್ರು ನಾಟಕ ಮನೆಗೆ ಇರ್ತಿದ್ರು. ನನಗೆ ತಾಳಿಕೋಟೆ ಖಾಸ್ಗತೇಶ್ವರ ಮಠದೊಳಗೆ ಒಂದು ವರ್ಷಕ್ಕೆ ಎಪ್ಪತ್ತೈದು ರೂಪಾಯಿ ಅರ್ಧ ಚೀಲ ಜೋಳ ಆ ಮಠಕ್ಕೆ ಕೊಟ್ಟರೆ ನಮ್ಗೆ ವರ್ಷ ಎಲ್ಲ ಊಟ ನಾಷ್ಟ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಅಲ್ಲಿ ವಸತಿ ಉಳಿಯಾಕ ಕೊಡ್ತಿದ್ರು ಮಠದೊಳಗೆ. ಅವಾಗ ಈ ಹಾಸ್ಟೆಲ್ ಗಿಸ್ಟೆಲ್ ಸಿಸ್ಟಮ್ ಇರಲಿಲ್ಲ. ನಿಜವಾಗ್ಲೂ ಅವ್ರು ತೀರ್ಕೊಂಡ ಮೇಲೆ ಹಾಸ್ಟೆಲ್ ದುಡ್ಡು ಯಾರು ಕಟ್ಟೋರಿಲ್ಲ ಅಂದಮೇಲೆ ಅನಿವಾರ್ಯವಾಗಿ ನಾನು ಮಠದಿಂದ ಹೊರಗೆ ಬರಬೇಕಾಯ್ತು. ಹೋಟ್ಲಲ್ಲಿ ದುಡಿದೆ, ನಾಟಕ ಕಂಪ್ನಿಗೆ ಬಂದು ಗೇಟಿಗೆ ನಿಂತೆ, ಟಿಕೆಟ್ ಹರಿದೆ, ಪ್ರಚಾರ ಕಲಾವಿದನಾಗಿ ಪ್ರಚಾರ ಮಾಡಿದೆ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿದೆ. ಆಮೇಲೆ ಯಾರೋ ಒಬ್ಬ ಕಲಾವಿದ ತಪ್ಪಿಸ್ಕೊಂಡ್ರು. ಬ ನಾಟಕಕ್ಕೆ ತಪ್ಪಿಸಿದಾಗ ನನಗೊಂದು ಹದಿನೇಳು ಹದಿನೆಂಟು ವರ್ಷ ಇರಬೇಕು. ಆ ಪಾತ್ರಕ್ಕೆ ಎಪ್ಪತ್ತೈದು ಎಂಬತ್ತು ವರ್ಷದವ್ರು ಬೇಕಾಗಿತ್ತು. ಅನಿವಾರ್ಯ ಏನೋ ಮಾಡ್ತೀನಿ ಅಂದಾಗ ಭಾಳ ಮಂದಿ ನಂಬಕ್ಕಾಗಲಿಲ್ಲ. ಅಷ್ಟು ವಯಸ್ಸು ಕ್ಯಾರೆಕ್ಟ್ರ್ ನೀನು ಮಾಡಿದೆ ಹದಿನೇಳು ಮಾಲೀಕರು ಕೂಡ ನಂಬಲಿಲ್ಲ. ಆದ್ರೆ ನನ್ನ ಗುರುಗಳು, ಏ ಅವ ಮಾಡ್ತಾನ ಮಾಡ್ತಾನ ಖರೆಪ್ಪ, ಫೇಲ್ ಆಯಿತು. ಈ ಕ್ಯಾಂಪಿಗೆ ನಾವು ಅವಾಗ ಲಕ್ಷಾನುಗಟ್ಟಲೆ ರೊಕ್ಕ ಹಾಕಿವಿ ಮೈಸೂರು ಕ್ಯಾಂಪು, ರೊಕ್ಕ ಯಾರು ಕೊಡೋರು ನಮ್ಗೆ? ಅಕಸ್ಮಾತ್ ನಾಟಕ ಆಡಿ ನಾಟಕ ಫೇಲ್ ಆದ್ರೆ ನಾನು ನನ್ನ ಶಿಷ್ಯ ಮೂರು ವರ್ಷ ನಿಮ್ಮ ಕಂಪ್ನಿಗೆ ಪುಕ್ಸಟ್ಟೆ ದುಡಿತೀವಿ ಅಂತ ಬರೆದು ಕೊಟ್ಟರು. ಬಾಂಡ್ ಮೇಲೆ ಸಿಗ್ನೇಚರ್ ತೊಗೊಂಡು ನನ್ನ ಪಾತ್ರ ಮಾಡಿಸಿದ್ರು. ನಾ ಪಾತ್ರ ಮಾಡಿದೆ. ದೇವರ ಕೃಪೆಯಿಂದ, ಖಾಸ್ಗತ ಶಿವಗಳ ಆಶೀರ್ವಾದದಿಂದ ನಾಟಕ ಕೆಲ್ ಗೆಲ್ತು. ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಧಾರವಾಡದ ಸಂಸ್ಥೆ ಸತ್ತವರ ನೆರಳು ನಾಟಕ ಆಡ್ತಾ ಇದೆ. ಇದು ಮೈಸೂರು ರಂಗಾಯಣಕ್ಕೆ ಮಾತ್ರ ಸಾಧ್ಯ, ಇನ್ಯಾವ ರಂಗಾಯಣಕ್ಕೂ ಈ ನಾಟಕ ಆಡೋಕ್ಕಾಗಲ್ಲ ಅಂತಿದ್ರು. ಮೊನ್ನೆ ನಾವು ಕಲಬುರಗಿ ಒಳಗೆ ಸತ್ತವರು ನೆರಳು ನಾಟಕ ಆಡಿದಾಗ ಇನ್ನು ಮೇಲೆ ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ನೋಡಿ ಕಲಿಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ನಮಗೆ ನಮ್ಮ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸ್ತು. ಅದಕ್ಕೆ ನಾವು ರಂಗಭೂಮಿಗೆ ಬಹಳ ದೊಡ್ಡ ಕಷ್ಟಗಳು. ನಾವು ಎಲ್ಲ ಹೆಂಗಪ್ಪ ಅಂದ್ರೆ ವೃತ್ತಿ ರಂಗಭೂಮಿಗೆ ಅಲ್ಲೂ ಇಲ್ಲೂ ಇನ್ನೂ ಬಹಳ ಕಷ್ಟ. ವೃತ್ತಿ ರಂಗಭೂಮಿ ಮಾಲೀಕನಾದವನಿಗೆ ಇನ್ನೂ ದೊಡ್ಡ ಕಷ್ಟ. ನಿಮ್ಮ ಶಿಕ್ಷಕರೊಳಗೆ ಅವ್ರು ಹೇಳಿದ್ರು, ಸರ್ ಒಬ್ಬ ಸ್ಪೋರ್ಟ್ ಮ್ಯಾನ್ ಅದನ, ಸ್ಪೋರ್ಟ್ಸ್ ಮ್ಯಾನ್ ಅದನ, ಒಬ್ಬ ಸಂಗೀತಗಾರ ಅದನ, ಒಬ್ಬ ಕಲಾವಿದ ಅದನ, ನಿಮ್ಮೊಳಗೆ ಒಬ್ಬ ಡೈರೆಕ್ಟರ್ ಅದನ, ಎಲ್ಲವೂ ಐತಿ. ನೀವು ಅದನ್ನು ಕಲೆ ನಾಟಕ ಅಂದ್ರೆ ಪರಕಾಯ ಪ್ರವೇಶ. ನೀವು ಇಂಗ್ಲೀಷ್ ಒಳಗೆ ಇನ್ವಾಲ್ವ್ಮೆಂಟ್ ಅಂತೀರಿ, ನಾವು ಪರಕಾಯ ಪ್ರವೇಶ ಅಂತೀವಿ. ಹಂಗೆ ಪಾತ್ರದೊಳಗೆ ಪ್ರವೇಶ ಆಗೋದು ಭಾಳ ಮುಖ್ಯ ಅದ. ಆ ಶಿಕ್ಷಕರಿಗೆ ಮಕ್ಕಳನ್ನ ನೀವು ನಾಟಕದ ರೂಪದಲ್ಲಿ ಮುಂದೆ ತರ್ಬೋದು, ಸಂಗೀತ ರೂಪದಲ್ಲಿ ಮುಂದೆ ತರ್ಬೋದು. ಯಾಕಂದ್ರೆ ಈಗ ಏನು ಮುಖ್ಯ ಏನಪ್ಪ ಅಂದ್ರೆ ಮೊಬೈಲ್ ಮುಖ್ಯ ಆಗಿಬಿಟ್ಟೈತಿ. ಮಕ್ಕಳು ಅಳ್ತಿರುವಾಗ ಮೊದಲ ಚಂದಮಾಮ ನೋಡು, ಅದನ್ನ ನೋಡಿ, ಇದನ್ನ ನೋಡು ಅಂತ ತಾಯಂದ್ರು ಊಟ ಮಾಡಿಸ್ತಾರೆ. ಈಗೆಲ್ಲ ಮೊಬೈಲ್ ಕೊಟ್ಬಿಟ್ರೆ ಅವ ಸ್ವಲ್ಪ ಬಾಯಿ ತಕ್ಕದು ಉಣಿಸ್ತಾನ, ಅದಕ್ಕೆ ಈಗೇನು ಮಣ ಬಿದ್ದು ನುಂಗ್ತಾಳ. ಅದೇ ಹಂಗೆ ಪರಿಸ್ಥಿತಿ ಬಂದ್ಬಿಟ್ಟದ. ಅಲ್ಲಿ ಮಕ್ಕಳದ್ದು ಹೋಗ್ಲಿ, ದಾರ್ಯಾಗ ಹೊಂಟಿರ್ತೀವಿ, ಆಯ್ತು ಬೇ ಅವ ಯಾರ ಜೋಡಿ ಮಾತಾಡ್ತಾನೋ ಏನು ಕಿವ್ಯಾಗ ಒಂದು ಇಟ್ಕೊಂಡಿರ್ತಾನ, ಅವ್ರ ಜೋಡಿ ಮಾತು. ನಾವು ಒಬ್ಬರ ಮಾತಾಡಕತ್ತಾರ ಹುಚ್ಚಿ ಗಿಚ್ಚಿ ಹಿಡಿದೈತೆ ನಾನು ತಗೊಂಡೆ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ ಅದು ಇಟ್ಕೊಂಡು ಅದೇನು ಆ ಬ್ಲೂಟೂತ್ ಗೊತ್ತಿರಲಿಲ್ಲ. ಮನೆಗೆ ಹೋದ್ರೆ ನಮ್ಮ ಹೆಂಡರು ಹಂಗೆ ಮಾತಾಡಕತ್ತಿದ್ರು. ಯಾರಿಗೆ ಮಾತಾಡಕತ್ತೀರಿ? ಮತ್ತೆ ಮಾತಾಡಕತ್ತಿಲ್ಲ. ಪರಿಸ್ಥಿತಿ ಹಿಂಗೈತಿ, ನಾವು ಯಾರ ಜೋಡಿ ಮಾತಾಡ್ಬೇಕಂದ್ರೆ ಅವರೆಲ್ಲ ಮೊಬೈಲ್ ಜೋಡಿ ಮಾತಾಡಕತ್ತಾರ. ಅದಕ್ಕೆ ಮಕ್ಕಳಿಂದ ಮೊಬೈಲ್ಗಳನ್ನು ದೂರಿಟ್ಟು ಮಕ್ಕಳಿಗೆ ಸಾಹಿತ್ಯ, ಸಂಗೀತ, ಕಲೆಗಳ ಮುಖಾಂತರ ಅವರ ಮನಸ್ಸನ್ನು ತಿದ್ದುವ ಪ್ರಯತ್ನ ನಿಮ್ಮದಾಗಲಿ ಅನ್ನೋದೇ ನನ್ನ ಉದ್ದೇಶ. ಇವತ್ತಿನ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನನ್ನ ಕಲಿಸಿದ ಈ ಶಾಲೆಯ ಸಂಸ್ಥಾಪಕರು, ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ನಾನು ಚಿರಋಣಿಯಾಗಿರ್ತೀನಿ. ಮುಂಬರುವ ದಿನಗಳಲ್ಲಿ ನೀವು ನಾಡಿನ ಗಣ್ಯ ವ್ಯಕ್ತಿಗಳಾಗಿ ಎಲ್ಲ ಹೊರಹೊಮ್ಮಲಿ ಅನ್ನೋದೇ ನಮ್ಮ ಆಶೆ. ಶ್ರೀಕೃಷ್ಣ ಎಲ್ಲರೂ ನಾವು ನಾವು ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಶ್ರೀಕೃಷ್ಣಗಳೇ. ಆ ಶ್ರೀಕೃಷ್ಣ ದಿನಿ ಅಂತ ಬಂದ ಅವನವನು ಮತ್ತು ಭಾರತದ ಒಬ್ಬರಿ ಸಾಲ ಹೊರಗೆ ಬರ್ಬೇಕಾಗತ್ತೆ. ನಿಜವಾದ ಹುಡುಕು ಒಂದರಿಂದ ಎರಡು ಟೈಮ್ ಆದ್ರೂ ಜಗತ್ತಿನ ಬಗ್ಗೆ ವಿಚಾರ ಮಾಡ್ತಾನೆ. ಬಿಟ್ಟು ಸ್ವಾಮಿ ವಿವೇಕಾನಂದರು ಎದ್ದೇಳೋ ಭಾರತೀಯ ಎದ್ದು ಬಿಟ್ಟರೆ ನನ್ನ ಮಕ್ಕಳು ತಿಪ್ಪ್ಯಾಗ ನಾಯಿಗಳು ಎದ್ದು ಹಿಂತಿಂತ ನನ್ನ ಮಕ್ಕಳು ಎದ್ದೇಳ್ತಾರಂತ ಆ ಬುದ್ಧಿವಂತರಿಗೆ ಅವತ್ತೇ ಇನ್ಫಾರ್ಮೇಶನ್ ಬಂದೈತಂದ್ರೆ ಬಿದ್ದುಕೊಳ್ಳರು ನಿಮ್ಮವ್ರು ಖತರ್ನಾಕ ನನ್ನ ಮಕ್ಕಳ ಅಂತ ಹೇಳಿ. ನಾವೇನ್ರಿ ಕುಡುಕರು ಯಾವ ಮಕ್ಕಳು ಮುಲಾಜಿದೆ ನಮ್ಗ? ನಮ್ಮ ಪಾಡಿಗೆ ನಾವು ಕುಡಿದು ಗಟ್ಟದಂಡಿಗೆ ಮುಕ್ಕೊಂಡ್ರು ಈ ಮಕ್ಕಳ ಮೈಸೂರಲ್ಲಿ ಹೋಗಿ ಕುಡಿದು ಬಿಡಲ್ಲ. ನೋಡ ಮಗ ಜಗ್ಗ ಕುಡಿದು ಗಟ್ಟದಂಡಿಗೆ ಮುಕ್ಕೊಂಡನಂತಾರ. ನಾವ್ ಯಾಕೆ ಗಟ್ಟದಂಡಿಗೆ ಮುಕ್ಕೊಂಡಿರ್ತೀವಿ? ಜಗತ್ತಿನ ಬಗ್ಗೆ ವಿಚಾರ ಮಾಡಕ್ ಗಟ್ಟದಂಡಿಗೆ ಮುಕ್ಕೊಂಡಿರ್ತೀವಿ. ನಿಜವಾದ ಕುಡುಕನ ಒಂದ್ ದಿನದಾಗ ಎರಡು ಸೆಕೆಂಡ್ ಆದ್ರೂ ಜಗತ್ತಿನ ಬಗ್ಗೆ ವಿಚಾರ ಮಾಡ್ತಾನೆ. ಇವತ್ತು ಕುಡಿಯೋ ನಿತ್ಯ ಕುಡುಕ ಒಂದು ದಿನಕ್ಕೆ ಎರಡು ಟೈಮ್ ಸರಾಯದ ಅಂಗಡಿಗೆ ವಿಸಿಟ್ ಕೊಡ್ಲಿಲ್ಲ ಅಂದ್ರೆ ಇವತ್ತಿನ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬಜೆಟ್ ಮೇಂಟೈನ್ ಮಾಡಕ್ಕೆ ದೇವರಾಣಿ ಆಗದೇ ಇಲ್ಲ. ಏನ್ ಮೇಂಟೈನ್ ಮಾಡ್ತಾರೆ? ಸ್ವಾರ್ಥದ ರಾಜಕೀಯ. ಇವರು ಇವ್ರು ನಿಲ್ಸಾಕ ಅವ್ರು ಓಡಾಡೋದು, ಅವ್ರು ನಿಲ್ಸಾಕ ಇವ್ರು ಓಡಾಡೋದು. ನಾವು ನಮ್ಮ ಪವಿತ್ರವಾದ ಓಟನ್ನ ಬರೀ ಗುಂಡ ನನ್ನ ಮಕ್ಕಳಿಗೆ ಕೊಡೋದು. ಶಗಣ್ಯಾಗ ಕುಂತು ಹುಳ ಆಗ್ತಿತ್ತಂತ ನಾಗ್ಯಾ ಲೇ ನಿಮ್ಮ ಅವನು ಹೋಗ್ಯ ಸಿಟ್ಟಿಗೆದ್ದು ನಾಗಪ್ಪ ಕಡಿಬೇಕು ಅಂತ ಬಾಯಿ ಹಾಕಕ್ ಹೋದ್ರ ಬಾಯಿ ತುಂಬ ಸಗಣಿ ಹಾಕತ್ತ. ಉಪಾಯವಿಲ್ಲ ಅಂತ ನಾಗಪ್ಪ ಸುಮ್ಮನೆ ಆದ್ರ ಸಗಣ್ಯಾಗ ಕುಂತು ಹುಳ ತಿಳ್ಕೊಂಡಿತ್ತಂತ ಈ ಮಗ ನಾಗ್ಯಾ ನನಗ ಹೆದರಿ ಹೋದ.
ಅತಿ ಹೆದರ್ತಾ ಹೋದ್ರೆ ಕತ್ತಲಲ್ಲಿ ಬಿದ್ದ ಹಗ್ಗದ ತುಂಡು ಕೂಡ ಹಾವಿನಂತೆ ಭಾಸವಾಗುತ್ತದೆ. ಹನ್ನೆರಡುವರೆ ಆತ, ಅಲ್ಲೇ ತಂಡ್ಯಾಗ ಐಸ್ ಕ್ಯಾಂಡಿ ಚೀಪಾಕತ್ತಿ, ಊಟ ಮಾಡಿ ಡಬ್ಬ ಹಾಕೊಂಡು ಹೋಗ್ಕೊಂಬ. ಇವನು ದೇವ್ ಡ್ಯಾನ್ಸ್ ಮಾಡುವತ್ನಾಗ ಈ ಮಗನ ಪ್ರೀತಿಯಪ್ಪ. ಈ ಮಗನ ಪ್ರೀತಿ ನೋಡಿ ನಮಗೆ ಬರೋ ಹುಚ್ಚು ಸಹಿತ ಬರ್ಲಾರ್ದಂಗೆ ಈ ಕಡೆ ಸಲೀಮ, ಈ ಕಡೆ ಅನಾರ್ಕಲಿ, ಇಬ್ಬರು ಕೂಡಿ ಸೆಕೆಂಡ್ ಶೋ ಇಂಪ್ರೂವ್ ಬಿಟ್ಟಂಗ ನಡಿಯತ್ತ.
ಮುಖ್ಯ ಅತಿಥಿಗಳಾಗಿ ಶಿಕ್ಷಣ ನಿಕಾಯ ಕರ್ನಾಟಕ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ doctor Arvind Karabasangoudar, Basaveshwara rural education ಟ್ರಸ್ಟ್ನ ಟ್ರಸ್ಟಿಗಳಾದ ನಾಗರಾಜ್ ಕೊಟಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ನವೀನ್ ಕೊರಡೂರ್, ಪ್ರಾಚಾರ್ಯರಾದ ಎಂಬಿ ಹಿರೇಮಠ್, ವಿದ್ಯಾರ್ಥಿಗಳಾದ ರಮೇಶ್ ಮಠಪತಿ, ನೇತ್ರಾವತಿ ಹೊಂಡತ್ಕಟ್ಟಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಪ್ರದೀಪ್ ಕೊಳ್ಳಿ, ಸಹನಾ ಮರಾಠಿ ನಿರೂಪಿಸಿದ್ರು. ವಿದ್ಯಾಲಕ್ಷ್ಮಿ ಮುಕ್ಕೋಜಿ ಹಾಗೂ ಪಂಚಾಕ್ಷರಿ ವಸ್ತ್ರದ್ ಸ್ವಾಗತಿಸಿದ್ರು. ವೀಣಾ ನರಗುಂದ್, ರೇಖಾ ಸಾಗರ್ ಅತಿಥಿಗಳನ್ನ ಪರಿಚಯಿಸಿದ್ರು. ವಿದ್ಯಾಶ್ರೀ ದೇವರಮನಿ ವಂದಿಸಿದರು. ನೂರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ಫಂಕ್ಷನ್ ಅಲ್ಲಿ ಎಲ್ಲ ಹೊಸ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇಲ್ಲಿ ನಾವು ಏನ್ ನೆನಪು ಮಾಡ್ಬೇಕಂದ್ರೆ, ಮಾಂತೇಶ್ ಸರ್ ಹೇಳಿದ್ರು, ಟೂ ತೌಸಂಡ್ ಫೋರ್ ಇಂದ ನಮ್ಮ ಕಾಲೇಜ್ ಸ್ಟಾರ್ಟ್ ಆಗಿದೆ. ಇದೊಂದು ಶ್ರೀ ಬಸವೇಶ್ವರ Rural Education and Development Trust ಅಂತ ಹೇಳಿ. ಈ ಟ್ರಸ್ಟ್ ಇಂದ ಸ್ಟಾರ್ಟ್ ಮಾಡಿದ್ದು ನಮ್ಮ ತಂದೆ ಶ್ರೀ ಶರಣಪ್ಪ ಕೊಟಗಿ ಸರ್. ಅವಾಗ ಇವಾಗ ರಾಜು ತಾಲಿಕಾ ಕೋಟಿ ಸರ್ ಹೇಳ್ತಾ ಇದ್ರು, ಯಾವ ತರ ಕಷ್ಟ ಇರುತ್ತೆ ಒಂದು ಒಂದು ಏನೇ ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂದ್ರೂ ಯಾವ ತರ ಕಷ್ಟ ಇರುತ್ತೆ ಅಂತ. ಹ- ಹಂಗೆ ಎಲ್ಲ ಹಲವಾರು ಏನೇನೋ ಕಷ್ಟ ಬಂದ್ರು ಅವ್ರು ಒಟ್ಟುನು ಹಿಂದೆ ಮುಂದೆ ನೋಡ್ಲಾರ್ದಂಗ ನಮ್ಮ ಬಸವೇಶ್ವರ ಅವರ ಬಸವೇಶ್ವರ ಅವ್ರ ತತ್ವದಲ್ಲಿ ಕಾಯಕವೇ ಕೈಲಾಸ ಅನ್ನೋ ತರ ಅದನ್ನ ದಿವಸ ಕೆಲಸ ಮಾಡ್ಕೊಂಡ್ ಬಂದ್ರು. ಅವ್ರ ಜೊತೆ ಜೊತೆಯಾಗಿ ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ಆ, ನಮ್ಮ ಹಳೆ ಸ್ಟಾಫ್ ಕಾಲೇಜ್ ಸ್ಟಾರ್ಟ್ ಆದಾಗಿಂದನೂ ಇವಾಗ ಟ್ವೆಂಟಿ ಇಯರ್ಸ್ ನಮ್ ಜೊತೆ ಜೊತೆ ಬಂದಿದ್ದಾರೆ ಬಹಳಷ್ಟು ಜನ ಇಲ್ಲಿ. ಆ, ಅದ್ರ ಜೊತೆ ಮಾಂತೇಶ್ ಸರ್ ಇಲ್ಲಿ ಕಾಲೇಜ್ ಒಬ್ರು ಸ್ಟೂಡೆಂಟು ಸ್ಟೂಡೆಂಟ್ ಇಲ್ಲಿ ಕಲ್ತು ಇಲ್ಲೇ ಪ್ರಿನ್ಸಿಪಾಲ್ ಆಗಿದ್ದಾರೆ. ಆಮೇಲೆ ಎಲ್ಲ ನೋಡ್ಕೊಂತ ಬರ್ತಾ ಇದ್ದಾರೆ. ಇಲ್ಲಿ ಬರುವಂತ ಸ್ಟೂಡೆಂಟ್ಸ್ಗೆ ನಾನೇನ್ ಹೇಳುದು ಅಂತಂದ್ರೆ, ಒಂದು ಡಿಸಿಪ್ಲಿನ್ ಆಗಿರ್ಬೇಕು. Mainly you have to maintain your discipline here and respect elder staff members. ಅದೊಂದು ನಮ್ಮ ಸ್ಪೆಷಲಿ ಬಿ ಎಡ್ ಮತ್ತೆ ಎಂ ಎಡ್ ಸ್ಟೂಡೆಂಟ್ ಅಲ್ಲಿ ಇದೆ. ಯಾವಾಗಿದ್ರು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಆ, ಅದ್ರ ಜೊತೆಯಾಗಿ ಏನ್ ಹೇಳುದಂದ್ರೆ, ಕಲ್ಚರಲ್ ಇವೆಂಟ್ಸು ಮತ್ತೆ ಹಲವಾರು ಇವೆಂಟ್ಸ್ ಇರ್ತಾವೆ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ರಿ. ಇವತ್ತಿನ ಹೊಸ ಗವರ್ನಿಂಗ್ ಬಾಡಿ ನೀವು, ನಾನು ಹಲವಾರು ಆ, ಇವಾಗ ಮೊನ್ನೆ ಇಲ್ಲಿ ನಮ್ಮ ಟೈ ಇವೆಂಟಿಗೆ ಎಷ್ಟು ಬಂದಿದ್ರಿ? ಟೈಕಾನ್ ಇವೆಂಟಿಗೆ? ಹ್ಮ್ ಅಲ್ಲೂ ನಾವು ಹಲವಾರು ಆ, ಬೇರೆ ಕಡೆನೂ ಗವರ್ನಿಂಗ್ ಬಾಡಿಯಲ್ಲಿ ನಾವು ಇದೇವಿ. ನೀವೆಲ್ಲರೂ ಇಲ್ಲೇನು ಗವರ್ನಿಂಗ್ ಬಾಡಿ ಅಂತ ಬರ್ತಿರಲ್ಲ, ಒಂದು ಹೊಸದು ಏನಾದ್ರೂ ಕಾಲೇಜಿಗೆ ಇನಿಷಿಯೇಟಿವ್ ತಗೊಂಬರ್ರಿ. ಈ ತರ ಇವೆಂಟ್ಸ್ ಮಾಡೋಣ, ಈ ತರ ಸ್ಟೂಡೆಂಟ್ಸ್ಗೆ ಎನ್ಕರೇಜ್ಮೆಂಟ್ ಕೊಡೋಣ.
ಒಳ್ಳೆ ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಇವಾಗಿಂದು ಎಜುಕೇಶನ್ ಸಿಸ್ಟಮ್ ಮತ್ತೆ when you see education system and industry ಬಹಳ ಡಿಫ್ರೆನ್ಸ್ ಇದೆ. To meet that industry requirement, ಎಷ್ಟೋ ಜನ ಜಾಬ್ ಇಲ್ಲ ಅಂತ ಹೇಳ್ತಿರ್ತಾರೆ. ಇವತ್ತು ನಮಗೂ ಇಲ್ಲಿ ಜಾಬ್ಸ್ ಓಪನಿಂಗ್ಸ್ ಇದಾವೆ. Only thing is you need that skills. Skills ಏನಿದೆ ಅಲ್ಲ, ಅದು ಇಂಪಾರ್ಟೆಂಟು. ಆ ಸ್ಕಿಲ್ಸ್ಗೋಸ್ಕರ ನಾವು ಇಲ್ಲಿ ಹಲವಾರು ಕಾರ್ಯಕ್ರಮ ಮಾಡಿದೀವಿ. ಎ ಐ ಮೇಲೆ, ಸೈಬರ್ ಸೆಕ್ಯೂರಿಟಿ ಮೇಲೆ, ಆ, ಮತ್ತೆ ಇನ್ನೂ ಹಲವಾರು ಕಾರ್ಯಕ್ರಮ ಮಾಡ್ಕೊಂತಾನೆ ಬಂದಿದ್ದೀವಿ. ಮೊನ್ನೆ ನಾವು ಆ, ನಮ್ಮ ಸ್ಟೂಡೆಂಟ್ ಇಲ್ಲಿಂದ ಒಬ್ರು ಕೋಲ್ಕತ್ತಾಗೂ ಹೋಗಿದ್ರು ಸರ್. ಅವರು ಕನ್ನಡದಲ್ಲಿನೇ ಪ್ರೆಸೆಂಟೇಶನ್ ಮಾಡಿದ್ರು. That was a national conference, Young Indians ಇಂದ ಸ್ಪಾನ್ಸರ್ ಮಾಡಿದ್ರು. ಈ ತರ ಹಲವಾರು ನಾವು ಇಲ್ಲಿ ನಿಮಗೋಸ್ಕರ ನಾವ್ ಏನ್ ಮಾಡ್ತಾ ಇರ್ತೇವೆ ಅಂತಂದ್ರೆ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ. ಅದರಲ್ಲಿ ಎಲ್ಲಾನು ನೀವು ಪಾರ್ಟಿಸಿಪೇಟ್ ಮಾಡ್ರಿ. ಅದರಿಂದ ನಿಮಗೂ ಒಂದು ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ. ಒಂದು ಆ, ನಿಮಗೆ, ನಿಮ್ಮ ಪೇರೆಂಟ್ಸಿಗೆ ಮತ್ತೆ ಇನ್ಸ್ಟಿಟ್ಯೂಟ್ಗೆ ಹೆಸರು ತರುವಂತ ಕಾರ್ಯಕ್ರಮ ಮಾಡ್ಬೇಕಾಗುತ್ತೆ. ಅದೇ ರೀತಿ ನಮ್ಮ ಬಿ ಎಡ್ ಸ್ಟೂಡೆಂಟ್ಸ್, ಮಾತೆ ಸರ್ ಹೇಳಿದ್ರು, ಈ, ಅ, ಅ, ಐವತ್ತೆರಡಕ್ಕಿಂತ ಜಾಸ್ತಿ ಜನ ನಮ್ಮ ಕಾಲೇಜಿಂದ ಅವರಿಗೆ ಒಂದು goverment ಜಾಬ್ ಸಿಕ್ಕಿದೆ. ಹಾ ಅದಕ್ಕೆ ನಮ್ಮ ಸಂಸ್ಥೆಗೆ ಮತ್ತೆ ನಮ್ಮ ಎಲ್ಲ ಟೀಚಿಂಗ್ ಸ್ಟಾಫು ಎಲ್ಲರಿಗೂ ಮತ್ತೆ ಅವರು ಎಲ್ಲ ಮಾಡಿದವ್ರಿಗೂ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಟೀಚಿಂಗ್ ಟೀಚಿಂಗ್ ಅನ್ನೋದು ಬಹಳ ಮುಖ್ಯ. ಎಲ್ಲರೂ ಸರ್ ಹೇಳಿದ್ರು, ಆ, ನಮ್ಮ ರಾಜು ಸರ್, ಇವರು ಅರವಿಂದ್ ಸರ್ ಹೇಳಿದ್ರು ಎಷ್ಟು ಇಂಪಾರ್ಟೆಂಟ್ ಅಂತೇಳಿ. ಎದಕ್ಕಂದ್ರೆ ಸ್ಟೂಡೆಂಟ್ಸ್, ನಾನೇ ಇವತ್ತು ಒಂದು ನಮ್ಮ ಮೂರ್ ಸ್ಟಾಫಿಗೆ ನೆನ್ಪಿಟ್ಟಿರ್ತೀವಿ. ಈಗ ಅಚಾನಕ್ ಆಗಿ ಯಾವಾಗಾದ್ರೂ ಯಾರಾದ್ರೂ ಕೇಳಿದ್ರೆ, ಸ್ಕೂಲಲ್ಲಿ ಒಬ್ರು ಸುಬ್ಲಕ್ಷ್ಮಿ ಮೇಡಮ್ ಅಂತ ಇದ್ರು, ಕಾಲೇಜಲ್ಲಿ ಸರ್ಫರಾಜ್ ಸರ್ ಅಂತ ಇದ್ರು, ಆಮೇಲೆ ಶರ್ಲಿ ಟೀಚರ್ ಅಂತ ಇದ್ರು. ಎದಕ್ಕೆ ಅವ್ರು ನೆನಪು ಮಾಡ್ತೀವಿ ಅಂತಂದ್ರೆ ಅವ್ರು ನಮಗೆ ತಿದ್ದಿ ಹೇಳಿದ್ರು, ಹ್ಮ್ ಈ ತರ ನಮಗ್ ತಿದ್ದಿ ಹೇಳಿ ನೀನು ಮುಂದೆ ಹೋಗು, ಒಂದಿಷ್ಟ್ ಕಡೆ ಸಪೋರ್ಟನ್ನು ಮಾಡಿದ್ರು. ತಪ್ಪು ಮಾಡಿದಾಗ ಹೇಳಿ, ಮತ್ತೆ ಇನ್ನೊಂದು ತಪ್ಪು ಮಾಡಿದ್ರೆ ಇನ್ನೂ ಪನಿಷ್ಮೆಂಟ್ ಕೊಡ್ತಾ ಇದ್ರು. ಅದೇ ಸ್ಪೋರ್ಟ್ಸ್ ಅಲ್ಲಿನೂ ಅದೇ ರೀತಿ ಇತ್ತು ನಮಗೆ. ಆ, ಅಲ್ಲಿನೂ ನಾವು ಎಷ್ಟೇ ಸಾರಿ ಫೇಲಿಯರ್ಸ್ ಇರ್ಬೇಕು. ಮನುಷ್ಯಾಗ ಏನೈತಲ್ಲ, ಫೇಲಿಯರ್ಸ್ ಇದ್ರೇನೆ ಅವ್ನು ಮುಂದ್ ಬರ್ತಾನೆ. ಅಕಸ್ಮಾತ್ ಫೇಲಿಯರ್ಸ್ ಇಲ್ಲ ಅಂತಂದ್ರೆ ಅವನು ಏನೋ ಒಂದು ಹೇಳಿದ್ರು ಸರ್, ಮುಕ್ಕೊಂಡ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದಾಗ ನಾವು ಏನ್ ಮಾಡ್ಬೇಕು ಅಂತೇಳಿ ಎದ್ದು ಎದ್ದು ಬರುವಂಗೆ ಏನಾದ್ರೂ ಒಂದು ನಮ್ಗೆ ಯೋಚನೆ ಇರ್ಬೇಕು. ಸೊ ವೆರಿ ಇಂಪಾರ್ಟೆಂಟ್. ಯಾವುದೇ ರೀತಿ ಫೇಲಿಯರ್ಸ್ ಆಗ್ಲಿ ಏನೇ ಇದ್ರು ನೀವು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಮತ್ ಮರ್ದಿನ ಎದ್ದು ನೀವು ನಿಮ್ಮ ಕೆಲ್ಸಕ್ಕೆ ಎಲ್ಲರೂ ಬಂದು ನಿಂದಿರ್ಬೇಕಂತ ಹೇಳಿ ನಾನು ಒಂದು ಮಾತು ಕೇಳಿ.
ವಿದ್ಯಾರ್ಥಿ ಮಿತ್ರರೇ, ಸೊ ಇಲ್ಲಿ ತಾವು ಒಂದು ಪಾರ್ಲಿಮೆಂಟ್ ಅನ್ನ ರಚನೆ ಮಾಡಿದ್ದಾರೆ. ಇದಕ್ಕೆ ನಾವು ಪಾರ್ಲಿಮೆಂಟ್ ಅಂತ ಕರಿತೇವೆ. ವಿದ್ಯಾರ್ಥಿ ಸಂಘ ಅಂದ್ರೆ ಅದು ಒಂದು ಪಾರ್ಲಿಮೆಂಟ್. ಇದು ಯಾವಾಗಿನಿಂದ ಚಾಲೂ ಆತು? ನಮ್ಮ ಮಾತು ಹೆಂಗಂದ್ರೆ ನಿಮ್ ಕೂಡ ಮಾತಾಡ್ಕೊಂತ ನಿಮ್ಮನ್ನ ಮಾತಾಡ್ಸ್ಕೊಂತ ಮಾತಾಡ್ತೇನೆ, ನಿಮ್ಮನ್ನ ಬೇರೆ ಕಡೆ ಬಿಟ್ಟು ನಾ ಬೇರೆ ಕಡೆ ಮಾತಾಡೋದಿಲ್ಲ. ಸೊ ನೀವು ಎಲ್ಲಿವರೆಗೆ ನನ್ನ ಕೂಡ ಇರ್ತೀರಿ ಅಲ್ಲಿವರೆಗೆ ನಾನು ನಿಮ್ ಕೂಡ, ನನ್ನ ಒಡನಾಟದೊಳಗಿರ್ತೀರಿ, ನನ್ನ ಕಾಂಟ್ಯಾಕ್ಟ್ ಒಳಗಿರ್ತೀರಿ, ಅಲ್ಲಿವರೆಗೆ ನಾ ಹತ್ರ ಮಾತಾಡೋದು ನನ್ನ ಸ್ವಭಾವ. ಸೊ ನಿಮ್ಮನ್ನು ಮಾತಾಡ್ಸ್ಕೊಂತ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಂತ ಮಾತಾಡುವಂಥದ್ದು ನನ್ನ ಸ್ವಭಾವ. ಐಸೋಲೇಟ್ ಆಗಿ ಹೋಗ್ತಕ್ಕಂಥ ಟೂ ವೇ ಕಮ್ಯುನಿಕೇಶನ್ ಒಳಗೆ ಹೋಗುವಂಥದ್ದು. ಇದು ಯಾವುದರ ಮಾದರಿ ಅಂದ್ರೆ ಇವತ್ತೇನು ಕಾರ್ಯಕ್ರಮ ನಡೀಲಿಕ್ಕತ್ತದ, ಉದ್ಘಾಟನೆ ಆಗ್ಲಿಕ್ಕತ್ತದ. ಆ, ಮೊದಲನೇದಾಗಿ ಇದನ್ನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೀರಿ ನೀವು. ಎರಡನೇ ವರ್ಷದ ವಿದ್ಯಾರ್ಥಿಗಳು ಇಲ್ಲಿದ್ದೀರಿ, ಹೌದಾ? ನೀವೇನ್ ಕೈ ಎತ್ತುದು ಬೇಡ, ಫಸ್ಟ್ ಇಯರ್ದವ್ರು ಹೋದ್ರಿ, ಸೆಕೆಂಡ್ ಇಯರ್ದವರು ಇಲ್ಲಿದ್ದೀರಿ. ಏನ್ರಿ, ಫಸ್ಟ್ ಇಯರ್ದವ್ರಿಗೆ ಸೆಕೆಂಡ್ ಇಯರ್ದವರು welcome ಮಾಡ್ಲಿಕ್ಕತ್ತಾರ. ಸೊ ಇದ್ರ ಇದ್ರ ಅರ್ಥ, ಇದ್ರ ಹಿನ್ನೆಲೆಯ ಉದ್ದೇಶ ಏನಂದ್ರ, ಅದ ಉದ್ದೇಶ ಅಂತ ತಿಳ್ಕೊಬೇಡ್ರಿ. ನೀವು ಫಸ್ಟ್ ಇಯರ್ದವ್ರು ಏನಿದ್ರಿ ಅಲ್ಲ, ಇಯರ್ ಎಂಡಿಗೆ ಸೆಕೆಂಡ್ ಇಯರ್ದವ್ರಿಗೆ ಬೀಳ್ಕೊಡೋ ಸಮಾರಂಭ ಮಾಡ್ಬೇಕು. ಹಂಗಂತೇನ್ ತಿಳಿದವ್ರು ಮಾಡ್ತಿಲ್ಲ ನಿಮ್ಗೆ ಸಮಾರಂಭ, ಆದ್ರೆ ಇವು ಹಂಗ ಅದಾವ ಒಂದ್ ರೀತಿ. ಸೊ ನೀವು ಅವ್ರಿಗೆ ಇದಕ್ಕಿಂತ ಗ್ರ್ಯಾಂಡ್ ಆಗಿ ಬಹಳಷ್ಟು, ಯಾಕಂದ್ರೆ ಅಲಂಕಾರ ಮಾಡಿರಿ, ನೀವು welcome ಮಾಡಿರ್ತಕ್ಕಂಥ ರೀತಿ. ನಾನಂಕರ ಬಂದ ತಕ್ಷಣ ದೇವಸ್ಥಾನ ನೋಡಿರ್ಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದೆ. ನೀವು ಎಲ್ಲರೂ ಒಂದೊಂದು ರೌಂಡ್ ಹೋಗಿ ಬರ್ರಿ, ಇಲ್ಲೊಂದು ದೇವಸ್ಥಾನ ಮಾಡ್ಯಾರ ಅನ್ನೋದು ಬಹಳ ಸಾರ್ಥಕವಾದಂಥ ಕೆಲಸ. ಭಯ, ಭಕ್ತಿ, ಪ್ರಾಮಾಣಿಕತೆ, ಒಂದಿಷ್ಟು ಸತ್ಯ, ನಿಮ್ಮಲ್ಲಿ ಕಾಯಕ ನಿಷ್ಠೆ, ಸೇವಾ ಮನೋಭಾವ ಎಲ್ಲ ಬರ್ಬೇಕಂದ್ರೆ ಮೊದಲ ಪ್ರಾರ್ಥನೆಯಿಂದ ಶುರು ಆಗ್ಬೇಕು. ಸೊ ಅಲ್ಲಿ ಹೋಗಿ ಬರುವಂಥದ್ದು ಇದು ಇವತ್ತು ನಡೀತಕ್ಕಂಥ ಕಾರ್ಯಕ್ರಮ. ಬಹಳ ಒಳ್ಳೆ ರೀತಿಯೊಳಗೆ ನೀವು ಸಂಪ್ರದಾಯಬದ್ಧವಾಗಿ ಸ್ವಾಗತ ಮಾಡಿಕೊಂಡ್ರಿ ಅತಿಥಿಗಳನ್ನ. ಅಷ್ಟೇ ವಿಜೃಂಭಣೆಯಿಂದ ಶೃಂಗಾರ ಮಾಡಿದ್ದೀರಿ, ಎಲ್ಲರೂ ತಾವು ಆನಂದ ಪಡ್ತಾ ಇದ್ದೀರಿ. ಮತ್ತೆ ಬಹಳ ಅತ್ಯುತ್ತಮವಾಗಿ ಒಂದು ಡಿಜಿಟಲ್ ಅವರು ಡಿಸ್ಪ್ಲೇಯನ್ನು ಮಾಡಿದ್ದಾರೆ ಮಾಂತೇಶ್ ಅವರು ಇಲ್ಲಿ. ಅದು ಬಹಳಷ್ಟು ಏನಂತಂದ್ರೆ ಇತ್ತೀಚೆಗೆ ಡಿಜಿಟಲ್ ಕಾಲದೊಳಗೆ ಅದು ಬೇಕು ಬೇಕು. ಇವೆಲ್ಲನೂ ನೋಡಿ ನನಗೆ ಬಹಳಷ್ಟು ಖುಷಿ ಅನ್ನಿಸ್ತಾ ಇದೆ. ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ನಮ್ಮ ಪರಿಚಯ ಮಾಡಿರ್ತಕ್ಕಂಥವ್ರು ತಾಳಿಕೋಟಿ ಸರ್ ಪರಿಚಯ ಮಾಡ ನಿಜವಾಗ್ಲೂ ಹೆಂಗಂದ್ರೆ ಅವ್ರು ಅವ್ರು ನೆನೆಸ್ಕೋಬೇಕು, ಏನೇನು ಕೆಲಸ ಮಾಡಿ ನಾನು ಅಂತೇಳಿ ಅನ್ನುವಷ್ಟು ಮಟ್ಟಿಗೆ ಅವರು ಮಾಡಿದ್ರು. ಇಷ್ಟೆಲ್ಲ ಪ್ರತಿಭೆಗಳನ್ನ ತಾವು ತೋರಿಸ್ತಾ ಇದ್ದೀರಿ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ನಿಮ್ಮ ಸಂಘ. ನಿಮ್ಮ ಸಂಘದ ಮುಖಾಂತರ ನಿಮ್ಮ ಪ್ರತಿಭೆಗಳನ್ನ ಹೊರಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಈ ವಿದ್ಯಾರ್ಥಿ ಸಂಘ ಸುಮಾರು ಹನ್ನೆರಡನೇ ಶತಮಾನದ ಮೂಲ ಪರಿಕಲ್ಪನೆ ಇದಕ್ಕೆ ಕಾರಣ ಅಂತ ಅಂದ್ಕೊಳ್ತೇನೆ ನಾನು. ಜಗಜ್ಯೋತಿ ಬಸವೇಶ್ವರವರು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿಯ ಹೃದಯ ಯಾವುದು ಅಂದ್ರ ಅದು ಅವತ್ತಿನ ಅನುಭವ ಮಂಟಪ. ಅವತ್ತಿನ ಅನುಭವ ಮಂಟಪ ಏನದ ಅಲ್ಲ, ಅದು ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್, ಫಸ್ಟ್ ಪಾರ್ಲಿಮೆಂಟ್. ಅದ ಮಾದರಿ ಒಳಗ, ಪಾರ್ಲಿಮೆಂಟ್ ಮಾದರಿ ಒಳಗ ಎಲ್ಲರೂ ಸೇರಿ, ಅಂದ್ರೆ ಎಲ್ಲಾ ಪ್ರತಿನಿಧಿಗಳು, ಎಲ್ಲಾ ಸಮುದಾಯದ ಪ್ರತಿನಿಧಿಗಳು, ಮಹಿಳೆಯರು, ಪುರುಷರು, ಹಿಂದುಳಿದವರು, ಮುಂದುಳಿದವರು ಸೇರಿಕೊಂಡು ಚರ್ಚೆ ಮಾಡಿ ತಮ್ಮ ತತ್ವ, ತಮ್ಮ ಹೊಸ ಧರ್ಮ, ತಮ್ಮ ಹೊಸ ತತ್ವ, ಸಮಾನತೆಯ ತತ್ವ, ಸಮಾಜ ಸುಧಾರಣೆ, ಸ್ತ್ರೀ ಸುಧಾರಣೆ, ಲಿಂಗ ದೀಕ್ಷೆ, ಇಂಥವುಗಳನ್ನೆಲ್ಲವನ್ನು ಕೂಡ ಸಮಾಜದ ಅಂಕುಡೊಂಕುಗಳನ್ನ ಪರಸ್ಪರ ಚರ್ಚೆ ಮಾಡಿ ಪರಸ್ಪರ ಎಲ್ಲರೂ ಹಂಚಿಕೊಂಡು ಒಡನಾಟ ಮಾಡಿರ್ತಕ್ಕಂಥದ್ದು ಕಲ್ಯಾಣ ಕ್ರಾಂತಿಯ ಹೃದಯ ಭಾಗವಾಗಿರ್ತಕ್ಕಂಥದ್ದು ಪಾರ್ಲಿಮೆಂಟ್. ಅದಕ್ಕೆ ಅನುಭವ ಮಂಟಪ ಅಂತ ಕರಿತೀವಿ. ಅದು ಪಾರ್ಲಿಮೆಂಟ್ಗೆ ಆಧಾರ, ಶಾಸನ ಸಭೆಗಳಿಗೆ, ವಿಧಾನಸಭೆಗಳಿಗೆ ಆಧಾರ ಅಂಥದ್ದು. ಹಾಗಂದ್ರೆ ಇವತ್ತೇನು ಅದು ಪಾರ್ಲಿಮೆಂಟು? ಪ್ರಜಾಪ್ರಭುತ್ವದ ಒಂದು ಅಸ್ಮಿತೆ, ಪ್ರಜಾಪ್ರಭುತ್ವದ ಒಂದು ಗುರು. ವಿದ್ಯಾರ್ಥಿ ಸಂಘ ಯಾಕೆ ಪ್ರಜಾಸತ್ತಾತ್ಮಕ ವಾತಾವರಣದೊಳಗ ಪ್ರಜಾಪ್ರಭುತ್ವದ ಮೌಲ್ಯಗಳ ಅಡಿಯಲ್ಲಿ ಸಮಾನತೆ, ಭ್ರಾತೃತ್ವ, ಬಂಧುತ್ವ, ಸಾಮಾಜಿಕ ನ್ಯಾಯ, ಇಂತಹ ಇಂತಹ ಮೌಲ್ಯಗಳು, ಇಂತಹ ಮೌಲ್ಯಗಳ ಅಡಿಯಲ್ಲಿ ನಿಮ್ಮ ಮಹಾವಿದ್ಯಾಲಯ ನಡಿಬೇಕು ಅನ್ನುವಂಥದ್ದು. ಪ್ರಜಾಸತ್ತಾತ್ಮಕ ವಾತಾವರಣದಲ್ಲಿ ನಿಮ್ಮ ಮಹಾವಿದ್ಯಾಲಯ ನಡಿಬೇಕು. ಈಗ ನಿಂತ್ಕೊಂಡಿದ್ರಲ್ಲ ಅವರೆಲ್ಲ ನಿಮ್ಮ ಪ್ರತಿನಿಧಿಗಳು, ಅವರೆಲ್ಲ ನಿಮ್ಮ ಪ್ರತಿನಿಧಿಗಳು ಈ ಸಂಘದೊಳಗೆ ಇದ್ದುಕೊಂಡು ಅವರು ವರ್ಷದುದ್ದಕ್ಕೂ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ.